ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Public Needs YouTube channel. So ಆತ್ಮೀಯ ಆ, ಕೃಷಿಕ ಮಿತ್ರರಿಗೆ ಹಾಗೂ ರೈತ ಮಿತ್ರರಿಗೆ, ಆ, ರೈತರಿಗೆ ಆ, ಈ ಒಂದು ವಿಡಿಯೋ ತುಂಬ ಅನುಕೂಲವಾಗಿದೆ ಅಂದ್ಕೊತೀನಿ ಸ್ನೇಹಿತರೆ. ಯಾಕಂತಂದರೆ ನೀವು ಕೂಡ ಎಲ್ಲ ಪ್ರತಿಯೊಬ್ಬ ರೈತರು ಕೂಡ ಸರ್ಕಾರದಿಂದ ಪಿ ಎಂ kisan Samman Nidhi ಹಣವನ್ನು ಪಡ್ಕೊತಾ ಇರ್ತಾರೆ. ಸೊ ಇದರಲ್ಲಿ ಒಂದು ಮುಖ್ಯವಾದ ಒಂದು ಅಪ್ಡೇಟನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಯಾವ ಅಪ್ಡೇಟು ಅಂತ ಅಂತಂದರೆ, ನೀವೇನಾದ್ರು ಪಿ ಎಂ kisan Samman Nidhi ಹಣವನ್ನು ಪಡ್ಕೊತಾ ಇದ್ದೀರಾ ಅಂತಂತಂದರೆ, ಆ ಹಣದ ಬಗ್ಗೆ ಒಂದು ಅಪ್ಡೇಟ್ ಇದೆ. ಸೊ ಆ ಅಪ್ಡೇಟನ್ನು ತಿಳಿಸೋಕ್ಕಿಂತ ಮುಂಚೆ ಮ್, ನೀವೇನಾದರೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯಮಾಡಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ನಮ್ಮ ಒಂದು ಚಾನಲ್ನ ಆನ್ ನೋಟಿಫಿಕೇಷನ್ನ ಆನ್ ಮಾಡಿ ಸ್ನೇಹಿತರೆ. ಹೌದು, ಪ್ರತಿಯೊಬ್ಬರು ಕೂಡ ಪಿ ಎಂ ಸಮ್ಮಾನ್ ನಿಧಿಯ ಆ, ಆ, ಈಗ ಮೂರು ತಿಂಗಳಿಗೆ ಒಂದು ಸ್ವಲ್ಪ, ನಾಲ್ಕು ತಿಂಗಳಿಗೆ ಒಂದು ಸಲ ಕಂತು ಬರುತ್ತಲ್ಲ, ಆ ಕಂತನ್ನು ನೀವು ಪಡ್ಕೊತಾ ಇರ್ತೀರ ಸ್ನೇಹಿತರೆ. ಸೊ ಏನು ಅಪ್ಡೇಟು ಅಂತ ಅಂದರೆ, ನೀವೇನಾದರೂ ಆ ಕಂತನ್ನು ಪಡ್ಕೊತಾ ಇರ್ತೀರ. ಸೊ ಈ ಪಿ ಎಂ ಕಿಸಾನ್ ಬೆನಿಫಿಷರಿ ಲಿಸ್ಟನ್ನು ಒಂದು ಸಲ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಆ ಲಿಸ್ಟಲ್ಲಿ ಒಂದೇ ಕುಟುಂಬದಲ್ಲಿ ಆ, ಒಂದಕ್ಕಿಂತ ಹೆಚ್ಚು, ಸೊ ಇವಾಗ ಮನೆಯಲ್ಲಿ ನಿಮ್ಮ ಜಮೀನಿರುತ್ತೆ ಅಂತಂದರೆ ಮನೆಯ ಯಜಮಾನನ ಹೆಸರಿಗೂ ಜಮೀನು ಇರುತ್ತೆ, ಜೊತೆಗೆ ಅವ್ರ ಮನೆಯ ಹೆಸರಲ್ಲೂ ಜಮೀನು ಇರುತ್ತೆ. ಇಬ್ಬರು ಕೂಡ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಬೆನಿಫಿಷಿಯರಿ ಲಿಸ್ಟಲ್ಲಿ ಹೆಸರಿರುತ್ತೆ. ಇಬ್ಬರು ಕೂಡ ಹಣವನ್ನು ಪಡ್ಕೊತಾ ಇರ್ತಾರೆ ಅಂತ ಅಂತಂದರೆ, ಸೊ ಅವರಿಗೆ ಈ ಒಂದು ಅಪ್ಡೇಟ್ ಇದೆ ಸ್ನೇಹಿತರೆ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಏನು ಅಪ್ಡೇಟ್ ಅಂತೇಳಿ ಕೊನೆವರೆಗೂ ನೋಡ್ತಾ ಹೋಗಿ. ಸೊ ನೀವು ಮಧ್ಯೆ ಸ್ಕಿಪ್ ಮಾಡಿದೆ ಅಂತಂದರೆ ಯಾವ ಏನು ಅಪ್ಡೇಟ್ ಅಂತೇಳಿ ನಿಮ್ಗೆ ಗೊತ್ತಾಗಲ್ಲ ಸ್ನೇಹಿತರೆ. ಸೊ ಒಂದು ವೇಳೆ ಇದು ನಿಮಗೆ ಯೂಸ್ಫುಲ್ ಇಲ್ಲ ಅಂತ ಅಂತಂದರೆ ನಿಮ್ಮ ರಿಲೇಷನ್ ಇರ್ಬೋದು, ಯಾರೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಇರ್ಬೋದು, ಸೊ ಅವರಿಗೂ ಕೂಡ ಈ ಒಂದು ಅಪ್ಡೇಟ್ ಅನ್ನು ತಿಳಿಸ್ತೀವಿ. ಸೊ ನಾ ಇವಾಗ ಹೇಳ್ತಾ ಇರೋದು ನಿಮಗೆ ಸುಳ್ಳು ಅಂತಂದ್ರು ನೆಕ್ಸ್ಟ್ ದಿನಗಳಲ್ಲಿ ನಿಮಗೆ ಅದು ಸಮಸ್ಯೆ ಆಗೇ ಆಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಸೊ ಒಂದೇ ಕುಟುಂಬದ ಆ, ಇಬ್ಬರು ವ್ಯಕ್ತಿಗಳು ಪಿ ಎಂ ಸಮ್ಮಾನ್ ನಿಧಿಯ ಹಣವನ್ನು ಪಡ್ಕೊತಾ ಇದ್ದೀರಾ ಅಂತ ಅಂದರೆ, ದಯಮಾಡಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ನಿಮ್ಮ ಒಂದು ಆ, ಏನು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಒಂದು ಬೆನಿಫಿಷಿಯರಿ ಅಕೌಂಟ್ ಇರುತ್ತಲ್ವ, ಸೊ ಅದನ್ನು ನಿಮ್ಮ ಹತ್ತಿರದ ಕೃಷಿ ಸೆಂಟ್ರ್ ಅಥವಾ ಆ, ಗ್ರಾಮ ಪಂಚಾಯತಿ ಸೆಂಟ್ರಿಗೆ ಹೋಗಿ ನಿಮ್ಮ ಒಂದು ಐ ಡಿಯನ್ನು ಸರೆಂಡರ್ ಮಾಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂತಂದರೆ, ಸೊ ಈಗಾಗಲೇ ಒಂದು ಸರ್ವೆಯನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಒಂದು ಟೀಮನ್ನು ಬಿಟ್ಟಿದ್ದಾರೆ. ಸೊ ಯಾರ ಮನೆಯಲ್ಲಿ ಆ, ಒಂದಕ್ಕಿಂತ ಹೆಚ್ಚು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಹಣವನ್ನು ಪಡ್ಕೊತಾ ಇದ್ದಾರೆ, ಬೆನಿಫಿಷಿಯರ್ಸ್ ಇದ್ದಾರೆ, ಸೊ ಅವರ ಒಂದು ಐ ಡಿಯನ್ನು ಟ್ರ್ಯಾಕ್ ಮಾಡಿ ಸ್ಟಾಪ್ ಮಾಡಬೇಕು ಅಂತ ಇದ್ದಾರೆ. ಸೊ ಅವ್ರು ಮಾಡೋಕ್ಕಿಂತ ಮುಂಚೆ ನೀವೇ ಹೋಗಿ ನಿಮ್ಮ ಒಂದು ಐ ಡಿಯನ್ನು ಸರೆಂಡ್ ಸರೆಂಡರ್ ಮಾಡೋದು ಉತ್ತಮ. ಸೊ ಒಂದು ವೇಳೆ ನೀವು ಮಾಡಲಿಲ್ಲ, ಏನೂ ಆಗಲ್ಲ, ಸೊ ನಡೆಯುತ್ತೆ ಅಂತೇಳಿ ಹೋದರೆ ಅಂತ ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೇಲಿ ಯಾರೆಲ್ಲ ಈ ಒಂದು ಪಿ ಎಂ kisan samman nidhi ಹಣವನ್ನು ಪಡ್ಕೊತ ಇದ್ದೀರಾ ಅವರಿಗೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಇಬ್ಬರಿಗೂ ಕೂಡ ನಿಮಗೆ ಪಿ ಎಂ ಕಿಸಾನ್ ಅಮೌಂಟ್ ಬರೋದಿಲ್ಲ. ಇಬ್ಬರು ಆ ಹೆಸರು ಕೂಡ ಬೆನಿಫಿಷಿಯರ್ ಬೆನಿಫಿಷಿಯರ್ ಬೆನಿಫಿಷಿಯರಿ ಲೀಸ್ಟಲ್ಲಿ ಡಿಲೀಟ್ ಆಗೋದಂತೂ ಖಂಡಿತ ಸ್ನೇಹಿತರೆ. ಒಂದು ವೇಳೆ ಮತ್ತೆ ನೀವೇನಾದ್ರು ಅರ್ಜಿಯನ್ನು ಹಾಕಿದ್ರಿ ಅಂತ ಅಂದರೆ ನಿಮ್ಮ ಒಂದು ಆಧಾರ್ ಬೇಸ್ ಅರ್ಜಿ ಆಗಿರೋದ್ರಿಂದ ನಿಮ್ಮ ಒಂದು ಅರ್ಜಿ ಕೂಡ ಏನಾಗುತ್ತೆ, ಸಸ್ಪೆಂಡ್ ಆಗುತ್ತೆ. ಸೊ ಯಾವುದೇ ಒಂದು ಅರ್ಜಿಯನ್ನು ಸಲ್ಲಿಸೋಕ್ಕಾಗಲ್ಲ. ದಯಮಾಡಿ ಏನು ಮಾಡ್ತೀರ ಅಂತ ಅಂದರೆ ಈ ಒಂದು ಕೆಲಸ ಮಾಡಿ, ನಿಮ್ಮ ಒಂದು ಇಬ್ಬರಲ್ಲಿ ಒಬ್ಬರದ್ದು ಯಾರಾದರೂ ಒಬ್ಬರದ್ದು ಒಂದು ಐ ಡಿಯನ್ನು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿ ಅಥವಾ ಇದು ಕೃಷಿ ಆಫೀಸಿಗೆ ಹೋಗಿ ನಿಮ್ಮ ಒಂದು ಐ ಡಿಯನ್ನು ಸರೆಂಡರ್ ಸರೆಂಡರ್ನ ಮಾಡ್ಬೋದಾಗಿದೆ ಸ್ನೇಹಿತರೆ. ಸೊ ಒಂದು ವೇಳೆ ನಿಮಗೆ ಅಲ್ಲಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಆನ್ಲೈನಲ್ಲಿ ಕೂಡ ನೀವು ನಿಮ್ಮ ಒಂದು ಐ ಡಿಯನ್ನು ಸರೆಂಡರ್ ಮಾಡ್ಬೋದು. ಯಾವ ರೀತಿ ಸರೆಂಡರ್ ಮಾಡ್ಬೋದು ಅಂತೇಳಿ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಪಕ್ಕದಲ್ಲಿ ನೋಡ್ಕೊಳ್ಳಿ. ಸೊ ನೀವು ನಿಮ್ಮ ಇದರಲ್ಲಿ ಪಿ ಎಂ ಕಿಸಾನ್ ಅಂತೇಳಿ ಟೈಪ್ ಮಾಡಿ ಗೂಗಲಲ್ಲಿ. ಸೊ ಇದನ್ನು ಮೊಬೈಲಲ್ಲಿ ಕೂಡ ನೀವು ಮಾಡ್ಕೊಬೋದಾಗಿದೆ. ಸೊ ಈ ಥರ ಹೊಡೀರಿ. ಇಲ್ಲಿ ಫಸ್ಟ್ ಒಂದು ಆಪ್ಷನ್ ಇದೆ ಪಿ ಎಂ kisan Samman Nidhi ಅಂತೇಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಪಿ ಎಂ ಕಿಸಾನ್ನ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ಬನ್ನಿ. ಸೊ ಇಲ್ಲಿ ಸಾಕಷ್ಟು ಜನರಿಗೆ ಯೂಸ್ಫುಲ್ ಆಗುವಂತಹ ಏನು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ನಿಮ್ಮ ಮೊಬೈಲಲ್ಲೇ ನೀವು ಯೂಸ್ ಮಾಡ್ಕೊಬೋದು, ನೀವು ಕೂಡ ನಿಮ್ಮ ಒಂದು ಗೂಗಲಲ್ಲಿ ನೀವು ಆಪ್ಷನ್ಸ್ಗಳನ್ನು ಯೂಸ್ ಮಾಡ್ಕೊಬೋದು ಅಂತೇಳಿ ಸಾಕಷ್ಟು ಆಪ್ಷನ್ಸ್ಗಳನ್ನ ನೀವು ಕೊಟ್ಟಿದ್ದಾರೆ. ದಯಮಾಡಿ ಸಾಕಷ್ಟು ಜನರಿಗೆ ಈ ಮಾಹಿತಿ ಇಲ್ಲ. ಸೊ ಇದನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಮ ಒಂದು ಆನ್ಲೈನ್ ಮೂಲಕನೇ ಇವೆಲ್ಲ ಸರ್ವಿಸಸ್ಗಳನ್ನ ಯೂಸ್ ಮಾಡ್ಕೊಂಬೋದಾಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ವ್ಯಾಲಂಟರಿ ಸರೆಂಡರ್ ಅಂತ ಇದೆ, ಅರ್ಥ ಆಯ್ತಾ? ಅಂದರೆ ಸೊ ನೀವೇನಾದರೂ ಇಲ್ಲಿದೆ voluntary surrender of P M Kisan benefits. So ನಾನು ಅವಾಗಲೇ ಹೇಳಿದ್ನಲ್ಲ, ಸೊ ಒಂದೇ ಮನೆಯಲ್ಲಿ ಒಬ್ಬರು ಅಥವಾ ಒಬ್ರಿಗಿಂತ ಜಾಸ್ತಿ ಬೆನಿಫಿಷಿಯರ್ಸ್ ಇದ್ದೀರಾ ಅಂತ ಅಂದರೆ ಒಂದು ಬೆನಿಫಿಷಿಯರ್ I ಡಿಯನ್ನು ಸರೆಂಡರ್ ಮಾಡೋದು ಉತ್ತಮ ಅಂತ ಹೇಳಿದ್ನಲ್ವಾ. ಸೊ ಆ ಒಂದು ಐ ಡಿಯನ್ನು ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು, ಇಲ್ಲಿ ಕಾಣಿಸ್ತಾ ಇದೆ.
ಸೊ ಇದ್ರ ಮೇಲೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಸರ್ವರ್ ಪ್ರಾಬ್ಲಮ್ಸ್ ಇರುತ್ತೆ, ಸೊ ವೇಟ್ ಮಾಡಿ ಹಾಕೊಬೋದು. ಇಲ್ಲಿ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿಕೊಂಡು ಇಲ್ಲಿ ನಿಮಗೆ ರಿಜಿಸ್ಟರ್ ಆಗಿರುವಂಥ ಫೋನ್ ನಂಬರ್ಗೆ ಒಂದು ಮೆಸೇಜ್ ಬರುತ್ತೆ. ಸೊ ಅದಕ್ಕೆ ಗೆಟ್ ಒ ಟಿ ಪಿ ಕೊಟ್ಟು ಕ್ಯಾಪ್ಚರ್ನ ಹಾಕಿ ಗೆಟ್ ಒ ಟಿ ಪಿ ಕೊಟ್ಟರೆ ಸಾಕು, ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಅಥವಾ ನಿಮ್ಮ ಒಂದು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ I D surrender ಆಗುತ್ತೆ ಸ್ನೇಹಿತರೆ. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ನಿಮಗೊಂದು ನಿಮ್ಮ ರಿಜಿಸ್ಟರ್ ನಂಬರ್ ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ನಾವು your register number ಅಂತಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ನ ಕೂಡ ರಿಜಿಸ್ಟರ್ ನಂಬರ್ನ ಕೂಡ ಚೆಕ್ ಮಾಡ್ಕೊಬೋದಾಗಿದೆ. ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಹಾಕಿ ಕೂಡ ಚೆಕ್ ಮಾಡ್ಬೋದು, ಇಲ್ಲ ನಿಮ್ಮ ಒಂದು ಆಧಾರ್ ನಂಬರ್ನ ಇಲ್ಲಿ ಮೆನ್ಷನ್ ಮಾಡಿ ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿ get mobile O T P ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ನ ಹುಡ್ಕೋಬೋದಾಗಿದೆ. ಸೊ ಈ ರೀತಿ ನೀವು ಕೂಡ ನಿಮ್ಮ ಒಂದು P M Kisan Samman Nidhi I ಡಿಯನ್ನು surrender ಮಾಡ್ಬೋದಾಗಿದೆ ಸ್ನೇಹಿತರೆ. ಸೊ ಇದು ಇವಾಗಲ್ದ್ರೂ ಮುಂದಿನದಲ್ಲಿ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಆಲ್ರೆಡಿ ನಮಗೆ ಸಿಕ್ಕಂಥ ಅಪ್ಡೇಟ್ ಪ್ರಕಾರ ಸೊ ಆಲ್ರೆಡಿ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ ಡಬಲ್ ಪೇಮೆಂಟನ್ನು ತೊಗೊತಾ ಇದ್ದಾರೆ ಅಂತ ಅಂದರೆ ಒಂದೇ ಕುಟುಂಬದಲ್ಲಿ ಇಬ್ಬಿಬ್ಬರು ಹಣ ತೊಗೊತಾ ಇದ್ದಾರೆ. ಸೊ ಅವರಿಗೊಂದು ಈ ಒಂದು ರೂಲ್ಸು ಖಂಡಿತವಾಗಿಯೂ ಅನ್ವಯ ಆಗುತ್ತೆ. ದಯಮಾಡಿ ನಾನು ಹೇಳುವಂಥ ಈ ಒಂದು ಮೆಥಡ್ನ ಮೂಲಕ ನಿಮ್ಮ ಒಂದು ಐ ಡಿಯನ್ನು ಸರೆಂಡರ್ ಮಾಡೋದು ಉತ್ತಮ. ಸೊ ಒಂದು ವೇಳೆ ನೀವು ಮಾಡಲಿಲ್ಲ ಅಂತ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಇಬ್ಬರ I D ಕೂಡ ಸಸ್ಪೆಂಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನಮ್ಮ ಒಂದು ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you.
Yeah.